Hi friends, welcome back to my channel. ಒಂದು ಕ್ಷಣ ಕಣ್ಣು ಮುಚ್ಚಿ ನಾನು ಹೇಳುವುದನ್ನು ಊಹಿಸಿಕೊಳ್ಳಿ. ಹೊರಗಡೆ ಗುಡುಗು ಮಿಂಚು, ಜೋರಾಗಿ ಮಳೆ. ಸಮಯ ರಾತ್ರಿ ಹನ್ನೆರಡು ಗಂಟೆ. ಮನೆಯಲ್ಲಿ ಯಾರೂ ಇರಲ್ಲ. ನೀವು ನಿಮ್ಮ ರೂಮಲ್ಲಿ ಒಬ್ಬರೇ ಗಾಢ ನಿದ್ರೆಯಲ್ಲಿದ್ದೀರಾ. ಸಡನ್ನಾಗಿ ನಿಮ್ಮ ಕಿವಿಯ ಅತಿ ಹತ್ತಿರದಲ್ಲಿ ಯಾರೋ ತಣ್ಣನೆಯ ಉಸಿರನ್ನು ಬಿಡುತ್ತಾ ನಿಮ್ಮ ಹೆಸರನ್ನೇ ಪಿಸುಗುಟ್ಟಿದ ಹಾಗೆ ಆಗುತ್ತದೆ. ನಿಮ್ಮ ರೂಮ್ ಡೋರ್ ನಿಧಾನವಾಗಿ ಯಾರೋ ಓಪನ್ ಮಾಡಿದ ಹಾಗೆ. ದೂರದಲ್ಲಿ ನಾಯಿ ಅಳೋ ಶಬ್ದ, ಜೊತೆಗೆ ಗೆಜ್ಜೆ ಶಬ್ದ, ಜಲ್ ಜಲ್ ಜಲ್. ರೂಮ್ನಲ್ಲಿ ಯಾರೋ ಓಡಾಡೋ ತರ. ನೀವು ಸಡನ್ ಆಗಿ ಎದ್ದು ನೋಡಿದ್ರೆ ನಿಮ್ಮ ಕೋಣೆಯ ಮೂಲೆಯಲ್ಲಿ ಒಂದು ಕಪ್ಪಾದ ಆಕೃತಿ ನಿಂತಿರುತ್ತದೆ. ನೀವು ಕಣ್ಣು ಮಿಟುಕಿಸುವುದೊಳಗೆ ಅದು ಮಾಯವಾಗಿರುತ್ತದೆ. ಹೇಗಿರುತ್ತೆ ಆ ಫೀಲಿಂಗ್? ಫ್ರೆಂಡ್ಸ್, ಇವತ್ ನಾನು ನಿಮಗೆ ಹೇಳೋಕೆ ಹೊರಟಿರೋ ಕತೆ ಇದೆಯಲ್ಲ, ಅದು ನಿಮ್ಮನ್ನ ಒಂದು ಕ್ಷಣ ಸ್ತಬ್ಧರನ್ನಾಗಿ ಮಾಡುತ್ತೆ. ಯಾಕಂದ್ರೆ ಇದು ನಾನು ಸೃಷ್ಟಿಸಿದ ಕಥೆಯಲ್ಲ, ಅಥವಾ ಎಲ್ಲೋ ಕೇಳಿದ ಕಟ್ಟುಕಥೆಯೂ ಅಲ್ಲ. ಇದು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ನಮ್ಮ ಉತ್ತರ ಕರ್ನಾಟಕದ ಕಲ್ಲೂರು ಅನ್ನೋ ಒಂದು ಸಣ್ಣ ಊರಲ್ಲಿ ನಡೆದ ರಿಯಲ್ ಇನ್ಸಿಡೆಂಟ್ ಅಂತಾರೆ. ನಂಬುತ್ತೀರೋ ಇಲ್ವೋ, ಆ ಘಟನೆಯನ್ನ ನೆನಪಿಸ್ಕೊಂಡ್ರೆ ಇವತ್ತಿಗೂ ಅಲ್ಲಿನ ಜನ ರಾತ್ರಿ ಹೊತ್ತು ಮನೆಯಿಂದ ಹೊರಬರೋಕೆ ಹೆದರ್ತಾರೆ. ಅದು ನವೆಂಬರ್ ತಿಂಗಳ ಮೈ ಕೊರೆಯುವ ಚಳಿಗಾಲದ ದಿನಗಳು. ಕಲ್ಲೂರು ಒಂದು ಕಾಲದಲ್ಲಿ ತನ್ನದೇ ಆದ ಚಟುವಟಿಕೆಗಳಿಂದ ಕೂಡಿದ ಜೀವಂತವಾಗಿದ್ದ ಒಂದು ಪಟ್ಟಣವಾಗಿತ್ತು. ಅಲ್ಲಿನ ಜನ ಸಂತೋಷದಿಂದ ಬದುಕುತ್ತಿದ್ದರು. ಆದರೆ ಒಂದೇ ಒಂದು ಅಮಾವಾಸ್ಯೆಯ ರಾತ್ರಿಯ ನಂತರ ಆ ಊರಿನ ಚಿತ್ರಣವೇ ಸಂಪೂರ್ಣವಾಗಿ ಬದಲಾಗಿ ಹೋಯಿತು. ರಾತ್ರಿಯ ಕತ್ತಲು ಆವರಿಸುತ್ತಿದ್ದಂತೆ ಗ್ರಾಮದಲ್ಲಿ ವಿಚಿತ್ರ ಘಟನೆಗಳು ಆರಂಭವಾದವು. ಊರಿನ ನಾಯಿಗಳು ಕಾರಣವಿಲ್ಲದೆ ಆಕಾಶವನ್ನು ನೋಡಿ ಜೋರಾಗಿ ಗೋಳಿಡಲು ಶುರು ಮಾಡುತ್ತಿದ್ದವು. ಗಾಳಿಯಲ್ಲಿ ಎಲ್ಲಿಂದ ಬರುತ್ತಿದೆ ಎಂದು ತಿಳಿಯದ ಹಸಿ ಮಾಂಸ ಕೊಳೆತಂತಹ ಅಸಹನೀಯ ದುರ್ವಾಸನೆ ತುಂಬಿಕೊಳ್ಳುತ್ತಿತ್ತು. ಆದರೆ ಇದಕ್ಕಿಂತಲೂ ಭಯಾನಕವಾದ ಎದೆನಡುಗಿಸುವ ವಿಷಯ ಏನಿತ್ತು ಗೊತ್ತಾ? ರಾತ್ರಿಯ ಸಮಯದಲ್ಲಿ ಮನೆಯಿಂದ ಹೊರಗೆ ಹೋದ ಯಾವುದೇ ಗಂಡಸರು ಬೆಳಿಗ್ಗೆ ವಾಪಸ್ ಬರುತ್ತಿರ್ಲಿಲ್ಲ.
ಅವರು ಎಲ್ಲಿಗೆ ಹೋಗುತ್ತಿದ್ದರು, ಏನಾಗುತ್ತಿದ್ದರು? ಈ ಪ್ರಶ್ನೆಗಳಿಗೆ ಯಾರಿಗೂ ಉತ್ತರ ತಿಳಿದಿರಲಿಲ್ಲ. ಅವರ ಒಂದೇ ಒಂದು ಕುರುಹು, ಅಷ್ಟೇ ಏಕೆ, ಅವರ ಶವ ಕೂಡ ಯಾರಿಗೂ ಸಿಗುತ್ತಿರಲಿಲ್ಲ. ಅವರು ಅಕ್ಷರಶಃ ಗಾಳಿಯಲ್ಲಿ ಕರಗಿ ಹೋದಂತೆ ಮಾಯವಾಗುತ್ತಿದ್ದರು. ಈ ನಿಗೂಢ ಸಾವಿನ ಸರಣಿಯ ಹಿಂದಿರುವ ಕರಾಳ ಸತ್ಯವನ್ನು ಬಯಲಿಗೆಳೆಯಲು ಬೆಂಗಳೂರಿನಿಂದ ಅರ್ಜುನ್ ಎಂಬ ಒಬ್ಬ ಧೈರ್ಯವಂತ ಯುವ ಪತ್ರಕರ್ತ ಆ ಶಾಪಗ್ರಸ್ತ ಗ್ರಾಮಕ್ಕೆ ತನ್ನ ಪಯಣವನ್ನು ಆರಂಭಿಸುತ್ತಾನೆ. ಅರ್ಜುನನು ಕಲ್ಲೂರಿನ ಗಡಿಯನ್ನು ಪ್ರವೇಶಿಸಿದಾಗ ಸಮಯ ರಾತ್ರಿ ಎಂಟು ಗಂಟೆ. ಆದರೆ ಅವನನ್ನು ಸ್ವಾಗತಿಸಿದ್ದು ಒಂದು ಸ್ಮಶಾನದ ಮೌನ. ಇಡೀ ಗ್ರಾಮವು ಒಂದು ಕರಾಳ ಹೊದಿಕೆಯನ್ನು ಹೊದ್ದು ಮಲಗಿದಂತಿತ್ತು. ಒಬ್ಬನೇ ಒಬ್ಬ ಮನುಷ್ಯ ಕೂಡ ಮನೆಯಿಂದ ಹೊರಗೆ ಕಾಣಿಸುತ್ತಿರಲಿಲ್ಲ. ಅವನನ್ನು ನಿಜವಾಗಿಯೂ ಬೆಚ್ಚಿ ಬೀಳಿಸಿದ, ಅವನ ಧೈರ್ಯವನ್ನೇ ಅಲುಗಾಡಿಸಿದ ದೃಶ್ಯ ಯಾವುದು ಗೊತ್ತಾ? ತನ್ನ ಕೈಯಲ್ಲಿದ್ದ ಟಾರ್ಚನ್ನು ಆನ್ ಮಾಡಿ ಮನೆಗಳತ್ತ ಬೆಳಕು ಹಾಯಿಸಿದಾಗ ಪ್ರತಿ ಮನೆಯ ಗೋಡೆಯ ಮೇಲೂ ಇನ್ನೂ ಹಸಿಯಾಗಿರುವ, ತೊಟ್ಟಿಕ್ಕುತ್ತಿರುವ ರಕ್ತದ ಬಣ್ಣದಲ್ಲಿ ಒಂದೇ ವಾಕ್ಯವನ್ನು ಬರೆಯಲಾಗಿತ್ತು: ನಾಳೆ ಬಾ, ಇವತ್ತು ಅಲ್ಲ, ಮತ್ತೆ ಬಾ. ಆ ನಿರ್ಜನವಾದ ಬೀದಿಯಲ್ಲಿ ಅರ್ಜುನನು ದಾರಿಯಲ್ಲಿ ಸಿಕ್ಕ ಒಬ್ಬ ವಯಸ್ಸಾದ ಅರ್ಚಕರನ್ನು ತಡೆದು ವಿಚಾರಿಸುತ್ತಾನೆ. ಸ್ವಾಮಿ, ಏನಿದು ವಿಚಿತ್ರ? ಯಾಕೆ ಈ ಊರಿನ ಜನ ಇಷ್ಟೊಂದು ಭಯಭೀತರಾಗಿದ್ದಾರೆ ಎಂದು ಪ್ರಶ್ನಿಸುತ್ತಾನೆ. ಆಗ ಆ ಅರ್ಚಕರು ಅವನ ಕಣ್ಣುಗಳಲ್ಲಿ ನೇರವಾಗಿ ನೋಡದೆ ಭಯದಿಂದ ಅತ್ತಿತ್ತ ನೋಡುತ್ತಾ ಅರ್ಜುನನ ಕೈಯನ್ನು ಗಟ್ಟಿಯಾಗಿ ಹಿಡಿದು ನಡುಗುವ ಧ್ವನಿಯಲ್ಲಿ ಹೀಗೆ ಹೇಳುತ್ತಾರೆ.
ಮಗನೇ, ನೀನು ಈ ಊರಿನವನಲ್ಲ. ದಯವಿಟ್ಟು ನೀನು ಬಂದ ದಾರಿಯಲ್ಲೇ ವಾಪಸ್ ಹೊರಟು ಹೋಗು.
ಯಾಕೆಂದರೆ ಇಲ್ಲಿ ರಾತ್ರಿಯಾದಂತೆ ಇಲ್ಲಿ ರಾತ್ರಿಯಾದಂತೆ ಅವಳು ಸಂಚರಿಸುತ್ತಾಳೆ.
ಕತ್ತಲಲ್ಲಿ ಕೆಂಪು ಸೀರೆಯುಟ್ಟು ಕಾಲಿಗೆ ಗೆಜ್ಜೆ ಕಟ್ಟಿಕೊಂಡು ಬರುತ್ತಾಳೆ. ಪ್ರತಿಯೊಂದು ಮನೆಯ ಬಾಗಿಲನ್ನು ಒಂದೇ ಒಂದು ಬಾರಿ ಮಾತ್ರ ತಟ್ಟುತ್ತಾಳೆ. ನಂತರ ನಿನ್ನ ಅತ್ಯಂತ ಪ್ರೀತಿಪಾತ್ರರ ಧನಿಯಲ್ಲಿ, ಅಂದರೆ ನಿನ್ನ ತಾಯಿಯ ಧನಿಯಲ್ಲಿ ಅಥವಾ ನಿನ್ನ ಹೆಂಡತಿಯ ಧನಿಯಲ್ಲಿ ನಿನ್ನ ಹೆಸರನ್ನೇ ಹಿಡಿದು ಪ್ರೀತಿಯಿಂದ ಕರೆಯುತ್ತಾಳೆ. ಆ ಮಾಯದ ಧನಿಯನ್ನು ನಂಬಿ ಯಾರು ಬಾಗಿಲು ತೆರೆಯುತ್ತಾರೋ ಅವರು ಮತ್ತೆಂದೂ ಸೂರ್ಯೋದಯವನ್ನು ನೋಡುವುದಿಲ್ಲ. ಅವರು ಈ ಭೂಮಿಯ ಮೇಲೆ ಉಳಿಯುವುದಿಲ್ಲ. ಅದಕ್ಕಾಗಿಯೇ ಆ ದುಷ್ಟಶಕ್ತಿಯನ್ನು ತಪ್ಪಿಸಲು ನಾವು ಪ್ರತಿ ಮನೆಯ ಗೋಡೆಯ ಮೇಲೂ ಮತ್ತೆ ಬಾ ಎಂದು ಬರೆದಿದ್ದೇವೆ. ಅದನ್ನು ಓದಿ ಅವಳು ಹಿಂತಿರುಗುತ್ತಾಳೆ ಎಂಬುದು ನಮ್ಮ ನಂಬಿಕೆ.
ಇದೆಲ್ಲ ಮೂಢನಂಬಿಕೆ.
ಅಂತ ಹೇಳಿ ಮುಂದೆ ಹೋಗ್ತಾನೆ. ಆದ್ರೆ ಊರ ಹೊರಗೆ ಸ್ಮಶಾನದ ಹತ್ರ ಬರ್ತಿದ್ದ ಹಾಗೆ ಸಡನ್ ಆಗಿ ಅವನ ಬೈಕ್ ಆಫ್ ಆಯ್ತು. ಎಷ್ಟೇ ಕಿಕ್ ಮಾಡಿದ್ರೂ ಸ್ಟಾರ್ಟ್ ಆಗ್ಲಿಲ್ಲ. ಸುತ್ತಲೂ ಕತ್ತಲೆ, ಬೀದಿ ದೀಪ ಕೂಡ ಇರ್ಲಿಲ್ಲ.
ಅವನಿಗೆ ಬೆನ್ ಹಿಂದೆ ಯಾರೋ ನಿಂತಿರೋ ಫೀಲ್ ಆಯ್ತು. ಮೊದಲು ದೂರದಿಂದ ಗೆಜ್ಜೆ ಶಬ್ದ ಕೇಳಿಸ್ತು, ಚಂ ಚಂ ಚಂ. ಆಮೇಲೆ ಅವನ ಕಿವಿಯ ಹತ್ತಿರದಲ್ಲಿ ಒಂದು ಹೆಣ್ಣಿನ ದನಿ ಕೇಳಿಸ್ತು. ಅದು ಪಿಸುಗುಟ್ಟುವ ದನಿ.
ಅರ್ಜುನ್, ಅರ್ಜುನ್, ಬಂದ್ಯಾ?
ಅರ್ಜುನ್ ಎದೆ ಧಗ್ ಧಗ್ ಅಂತ ಬಡ್ಕೊಳ್ತಿತ್ತು. ಧೈರ್ಯ ಮಾಡಿ ಬೈಕ್ ಕನ್ನಡಿಯನ್ನ ನೋಡಿದ. ಆ ಕನ್ನಡಿಯಲ್ಲಿ ಕಂಡ ದೃಶ್ಯ ನೋಡಿ ಅವನ ಭಯ ಜಾಸ್ತಿ ಆಗುತ್ತೆ. ಅವನ ಹಿಂದೆಯೇ ಕೆಂಪು ಸೀರೆಯ ಹುಡುಗಿ ನಿಂತಿದ್ಲು. ಆದರೆ ಅವಳ ಮುಖ ಇರ್ಲಿಲ್ಲ, ಕೇವಲ ಕಣ್ಣುಗಳು ಬೆಂಕಿಯ ಹಾಗೆ ಉರಿತಿತ್ತು. ಅವಳು ಗಾಳಿಯಲ್ಲೇ ತೇಲ್ತಾ ಇದ್ಲು ಅಷ್ಟೇ. ಅರ್ಜುನ್ ಬೈಕ್ ಅಲ್ಲೇ ಬಿಟ್ಟು ಪ್ರಾಣ ಉಳಿಸ್ಕೊಳ್ಳೋಕೆ ಅಲ್ಲಿಂದ ಓಡಿದ. ಓಡ್ತಾ ಓಡ್ತಾ ದಾರಿಯಲ್ಲಿ ಕಂಡ ಒಂದು ಪಾಳು ಬಿದ್ದ ಹಳೇ ಮನೆಗೆ ನುಗ್ಗಿ ಬಾಗಿಲು ಹಾಕ್ಕೊಂಡ. ಅವನು ಅಂದುಕೊಂಡ, ಸಾಕು, ಬಚಾವಾದೆ ಅಂತ. ಆದರೆ ಅಸಲಿ ಆಟ ಈಗ ಶುರುವಾಗಿತ್ತು. ಹೊರಗಡೆಯಿಂದ ಬಾಗಿಲು ಬಡಿಯೋ ಶಬ್ದ ಜೋರಾಯ್ತು. ಢಮಾರ್ ಢಮಾರ್, ಜೊತೆಗೆ ಗೋಡೆಗಳನ್ನ ಉಗ್ರಲ್ಲಿ ಕೆರೆಯೋ ಶಬ್ದ. ಕಿಟಕಿಯ ಸಂಧಿಯಲ್ಲಿ ಆ ಕೆಂಪು ಕಣ್ಣುಗಳು ಅವನನ್ನೇ ನೋಡ್ತಿದ್ವು. ಆ ರಾತ್ರಿ ಆ ಮನೆಯೊಳಗೆ ಅರ್ಜುನ್ ಎಷ್ಟು ನರಕ ಅನುಭವಿಸಿದ ಅಂತ ಯಾರಿಗೂ ಗೊತ್ತಿಲ್ಲ. ಬೆಳಗ್ಗೆ ಊರ್ ಜನ ಬಾಗ್ಲು ಒಡೆದು ನೋಡಿದಾಗ ಅರ್ಜುನ್ ಪ್ರಜ್ಞೆ ತಪ್ಪಿ ಬಿದ್ದಿದ್ದ. ಅವನ ಮೈ ಮೇಲೆಲ್ಲ ಉಗುರಿನ ಗಾಯಗಳಿದ್ದುವು. ಅವನಿಗೆ ಪ್ರಜ್ಞೆ ಬಂತು, ಆದರೆ ನೆನಪು ಶಕ್ತಿ ಹೊರಟೋಗಿತ್ತು. ಫ್ರೆಂಡ್ಸ್, ಪತ್ರಕರ್ತ ಅರ್ಜುನನ ಕಥೆ ಆ ದುರಂತದೊಂದಿಗೆ ಅಲ್ಲಿಗೆ ಮುಗಿದು ಹೋಯಿತು. ಆದರೆ ಕಲ್ಲೂರಿನ ಕರಾಳ ಕಥೆ ಇಂದಿಗೂ ಮುಗಿದಿಲ್ಲ. ನಂಬುತ್ತೀರೋ ಇಲ್ವೋ, ಇವತ್ತಿಗೂ ನೀವು ಆ ಊರಿಗೆ ಹೋದರೆ ಪ್ರತಿ ಮನೆಯ ಗೋಡೆಯ ಮೇಲೂ ಮಾಸಿದ ರಕ್ತದ ಬಣ್ಣದಲ್ಲಿ ಬರೆದ ಆ ಎರಡು ಪದಗಳು ಸ್ಪಷ್ಟವಾಗಿ ಕಾಣಿಸುತ್ತವೆ, ಮತ್ತೆ ಬಾ. ಯಾಕೆಂದರೆ ಅವಳು ಇವತ್ತಿಗೂ ಪ್ರತಿ ಅಮಾವಾಸ್ಯೆಯ ರಾತ್ರಿ ಹೊಸ ಬಲಿಗಾಗಿ ಬರುತ್ತಾಳೆ. ಸೊ ನಿಮ್ಗೂ ಈ ತರಹದ ಯಾವುದೇ ಭಯಾನಕ ಅನುಭವ ಆಗಿದ್ರೆ ದಯವಿಟ್ಟು ಕೆಳಗೆ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೆ ಸಿಗೋಣ ಮತ್ತೊಂದು ರಹಸ್ಯಮಯ ಕಥೆಯೊಂದಿಗೆ. ಅಲ್ಲಿಯವರೆಗೂ take care, bye bye, love you.